ಪತ್ನಿಯ ಪ್ರೇಮದ ಹಿಂದೆ ಪತಿಯ ಕ್ರೂರ ಯೋಜನೆ. ವೈದ್ಯನ ಕೈಯಿಂದಲೇ ವೈದ್ಯೆಯ ಅಂತ್ಯ. ಹೌದು, ಬೆಳಗಾವಿಯ ಡಾಕ್ಟರ್ ಮಹೇಂದ್ರ ರೆಡ್ಡಿ ಮತ್ತು ಅವರ ಪತ್ನಿ ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣ ಈಗ ಹೊಸ ತಿರುವು ಪಡೆದಿದೆ. ಪೊಲೀಸರು ತನಿಖೆಯಲ್ಲಿ ಸಿಕ್ಕಿಬಿದ್ದಿದ್ದ ಮೆಸೇಜ್ಗಳು, ಚಾಟ್ ಹಿಸ್ಟರಿಗಳು ಈಗ ಮಹೇಂದ್ರ ರೆಡ್ಡಿಯ ಕತ್ತಲೆ ಮುಖವನ್ನು ಬಯಲಿಗೆಳೆಯುತ್ತಿವೆ. ಡಾಕ್ಟರ್ ಕೃತಿಕಾ ರೆಡ್ಡಿ ಒಬ್ಬ ನಿಷ್ಠಾವಂತ ವೈದ್ಯೆ. ಸಮಾಧಾನದಿಂದ ಬದುಕುತ್ತಿದ್ದ ಕುಟುಂಬ. ಆದರೆ ಅದರೊಳಗೆ ಉಂಟಾಗಿದ್ದ ಕಿಡಿ ಯಾರಿಗೂ ಗೊತ್ತಿರಲಿಲ್ಲ. ಪತಿಯಾದ ಡಾಕ್ಟರ್ ಮಹೇಂದ್ರ ರೆಡ್ಡಿ ಪತ್ನಿಯ ಆರೋಗ್ಯದ ಸಮಸ್ಯೆ, ದಿನನಿತ್ಯದ ಒತ್ತಡ ಎಲ್ಲವನ್ನೂ ನೆಪ ಮಾಡಿಕೊಂಡು ಬೇಸರಗೊಂಡಿದ್ದ. ಆದರೆ ಆ ಕತೆ ಇಲ್ಲಿಗೆ ಮುಗಿಯಲಿಲ್ಲ. ತನಗೆ ಹತ್ತಿರದ ಸ್ನೇಹಿತಳೊಬ್ಬಳ ಜೊತೆ ಪದೇ ಪದೇ ಚಾಟ್ ಮಾಡುತ್ತಿದ್ದ ಮಹೇಂದ್ರ ರೆಡ್ಡಿ ಆಕೆಯ ಮೇಲೆ ಭಾವನೆ ಬೆಳೆಸಿಕೊಂಡಿದ್ದ. ಒಂದು ದಿನ ಆಕೆ ಚಾಟ್ ಬ್ಲಾಕ್ ಮಾಡುತ್ತಿದ್ದಂತೆ ಮಹೇಂದ್ರ ರೆಡ್ಡಿ ಅಸಹನೀಯನಾದ. ಆನಂತರ ಅವನು ಫೋನ್ ಪೇ ಮೂಲಕ ಕಳುಹಿಸಿದ್ದ ಒಂದು ವಾಕ್ಯ, "I killed my wife because of you" ಅಷ್ಟೇ. ಅದು ಈಗ ತನಿಖೆಗೆ ಪ್ರಮುಖ ಸಾಕ್ಷಿಯಾಗಿದೆ. ಮಹೇಂದ್ರ ರೆಡ್ಡಿಯ ಫೋನ್, ಲ್ಯಾಪ್ಟಾಪ್ ಎಲ್ಲವನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಡಿಲೀಟ್ ಮಾಡಲು ಪ್ರಯತ್ನಿಸಿದ ಚಾಟ್ಗಳು, ಎಸ್ಎಫ್ಎಲ್ ವರದಿ ಎಲ್ಲವೂ ಅವನ ವಿರುದ್ಧದ ಕೇಸನ್ನು ಬಲಪಡಿಸುತ್ತಿವೆ. ತನಿಖೆಯಲ್ಲಿ ಮತ್ತೊಂದು ಸ್ಫೋಟಕ ಮಾಹಿತಿ. ಕೃತಿಕಾರ ದೇಹಕ್ಕೆ ನೀಡಬೇಕಿದ್ದ ಅನಸ್ತೇಷಿಯಾ ಪ್ರಮಾಣ ಕೇವಲ 7 ಮಿಲಿಮೀಟರ್ ಆಗಬೇಕಿತ್ತು. ಆದರೆ ಮಹೇಂದ್ರ ರೆಡ್ಡಿ ನೀಡಿದ್ದದ್ದು 15 ಮಿಲಿಮೀಟರ್. ಅಷ್ಟೇ ಅಲ್ಲ, ಅದರ ನಂತರ ಅದನ್ನು ಸಹಜ ಸಾವು ಎಂದು ತೋರಿಸಲು ಯೋಜನೆಯು ಸಿದ್ಧಪಡಿಸಿದ್ದ. ಆದರೆ ಪೊಲೀಸರ ಕಣ್ಣಿಗೆ ಅದು ತಪ್ಪಿಸಲಿಲ್ಲ. ಪ್ರೇಮ, ಅಸೂಯೆ, ಕೋಪ ಇವು ಮೂರು ಸೇರಿ ಮಹೇಂದ್ರ ರೆಡ್ಡಿಯನ್ನ ಕೊಲೆಗಾರನನ್ನಾಗಿ ಮಾಡಿದ್ದವು. ಪತ್ನಿಯ ಜೀವ ಕಳೆದು ಪ್ರೇಮದ ಹೆಸರಿನಲ್ಲಿ ಪತಿ ಕೊಲೆ ಮಾಡಿದ. ಇದು ಒಂದು ಕಹಿ ಕತೆ. ಇದು ಕೇವಲ ಕ್ರೈಮ್ ಸ್ಟೋರಿಯಲ್ಲ, ಮಾನವೀಯತೆ ಕಳೆದುಕೊಂಡ ಹೃದಯದ ಪ್ರತಿಫಲ, ಪತಿಯ ಕ್ರೂರ ಯೋಜನೆ.